ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಇನ್ನೊಂದು ದಿನದಲ್ಲಿ ಈ ಕಾರ್ಯಕ್ರಮದ ಮೂಲಕವಾಗಿ ನಿಮ್ಮ ಮುಂದೆ ಬರುವುದಕ್ಕೆ ನಾನು ಸಂತೋಷ ಪಡ್ತೇನೆ. ಯಾಕಂದರೆ ಕರ್ತನ ಬರೋಣದ ಕುರಿತಾಗಿ ಇರುವಂಥ ವಿಷಯಗಳನ್ನು ಈ ಕಾರ್ಯಕ್ರಮದ ಮೂಲಕವಾಗಿ ಆ ದಿವಸಗಳಲ್ಲಿ ನಡೆಯುವಂಥ ಘಟನೆಗಳ ಕುರಿತಾಗಿ ನಾವು ಕಲೀತಾ ಇದ್ದೇವೆ. ಅದು ಮಾತ್ರವಲ್ಲ, ಇದೊಂದು ಕರ್ತನ ಬರೋಣಕ್ಕೆ ನಮ್ಮನ್ನೇ ನಾವು ಸಿದ್ಧಪಡಿಸಿಕೊಳ್ಳುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಕೂಡ ಆಗಿರ್ತದೆ. ನನ್ನ ಕೇಳುವಂಥ ಪ್ರೀತಿಯ ವೀಕ್ಷಕರೇ, ಇದನ್ನು ಖಾಲಿ ಒಂದು ಪ್ರೋಗ್ರಾಮ್ ಆಗಿ ನೋಡದೆ ನಮ್ಮ ಜೀವಿತದಲ್ಲಿ ಕ್ರಿಸ್ತನ ಬರೋಣಕ್ಕೆ ನಾವು ಏನು ತಿಳ್ಕೊಳ್ಳಿಕ್ಕೆ, ಏನೆಲ್ಲ ಘಟನೆಗಳು ಆಗ್ತದೆ ಎಂಬುದಾಗಿ ತಿಳ್ಕೊಳ್ಳುವುದು ಮಾತ್ರವಲ್ಲ, ಆತನ ಬರೋಣಕ್ಕೆ ನಮ್ಮನ್ನೇ ನಾವು ಸಿದ್ಧಪಡಿಸಿಕೊಳ್ಳುತ್ತಾ ಈ ಕಾರ್ಯಕ್ರಮ ನೋಡಿರಿ ಎಂಬುದಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಮಧ್ಯದಲ್ಲಿ ಇವತ್ತು ಕೂಡ ಕಳಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ. Pastor, praise the Lord.
Praise the Lord.
ಬಹಳ ಸಂಚಿಕೆಯಿಂದ ನಾವು ಯೇಸು ಕ್ರಿಸ್ತನ ಬರೋಣ ಕಾಲಘಟ್ಟದಲ್ಲಿ ಅಥವಾ ಅಂತ್ಯಕಾಲದ ಈ ದಿವಸಗಳು ನಡೆಯುವಂಥ ಘಟನೆಗಳ ಕುರಿತಾಗಿ, ಲೋಕದಲ್ಲಿ ಆಗುವಂಥ ಘಟನೆಗಳು ನಾವು ನೋಡ್ತಾ ಕಲಿತಾ ಇದ್ದೇವೆ ವಾಕ್ಯದ ಆಧಾರಿತವಾಗಿ. ಇವತ್ತು ನಮ್ಮ ವೀಕ್ಷಕರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ?
ಮೊಟ್ಟ ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಅಂತ್ಯಕಾಲ ಅಥವಾ ಅಂತ್ಯಕಾಲದ ಕಡೆಯ ಭಾಗದಲ್ಲಿ ಇದ್ದೇವೆ ಎಂಬುದಾಗಿ ದೇವರ ವಾಕ್ಯದ ಪ್ರಕಾರವಾಗಿ ಮತ್ತು ಲೋಕದ ಘಟನೆಗಳ ಪ್ರಕಾರವಾಗಿ ನೋಡುವಾಗ ನಮಗೆ ತಿಳಿಯುವುದಕ್ಕೆ ಸಾಧ್ಯವಾಗ್ತದೆ. ಮತ್ತು ಅಂತ್ಯಕಾಲ ಅಂತ ಹೇಳುವಾಗ ಇದು ಯೇಸು ಕ್ರಿಸ್ತನು ಮರಳಿ ಬರುವಂಥ ಒಂದು ಕಾಲದ ಸೂಚನೆಗಳು ನೆರವೇರುವಂಥ ಕಾಲ ಎಂಬುದಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಅಂತ್ಯಕಾಲ ಅಂತ ಹೇಳುವಾಗಲೇ ಇದು ಎಲ್ಲ ಅಂತ್ಯ ಆಗ್ತದೆ, ಲೋಕವು ಅಪ್ರತ್ಯಕ್ಷ ಆಗ್ತದೆ, ಮನುಷ್ಯರೆಲ್ಲ ಸತ್ತು ಹೋಗ್ತಾರೆ, ಕೊನೆ ಆಗ್ತದೆ ಎಂಬಂಥ ಅರ್ಥವಲ್ಲ. ಆದರೆ ಒಂದು ಯುಗದ ಅಂತ್ಯ ಮತ್ತು ಅನೇಕ ದೊಡ್ಡ ಬದಲಾವಣೆಗಳು ಲೋಕದಲ್ಲಿ ಆಗ್ತದೆ. ಅಂದರೆ ಯೇಸು ಕ್ರಿಸ್ತನ ಮರಳಿ ಬರೋಣವಾಗ್ತದೆ, ಸಭೆ ಎತ್ತಲ್ಪಡ್ತದೆ. ನಾವು ನೋಡ್ತೇವೆ, ಯೇಸು ಸ್ವಾಮಿ ಮೊದಲ ಬಾರಿ ಬಂದಾಗ ಅವರು ರಕ್ಷಕರಾಗಿ ಬಂದರು. ಈಗ ಎರಡನೇ ಸಲ ಬರುವಾಗ ರಕ್ಷಣೆ ಹೊಂದಿದವರನ್ನ ಎತ್ತಿಕೊಂಡು ಉಳಿದವರಿಗೆ ನ್ಯಾಯ ತೀರ್ಪು, ಶಿಕ್ಷೆ ಅಥವಾ ಲೋಕದ ಒಂದು ಪರಿಪೂರ್ಣವಾದ ವ್ಯತ್ಯಾಸ ಮಾಡುವುದಕ್ಕಾಗಿ ಬರುವವರಾಗಿರ್ತಾರೆ. ಅದು ನಾವು ವಿವರಣಾತ್ಮಕವಾಗಿ ಕಲಿಯುವಾಗ ಅದನ್ನು ನಮಗೆ ಚಂದವಾಗಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಈ ಒಂದು ಕಾಲ 2000 ವರ್ಷಗಳಿಂದಲೂ ಇದನ್ನು ಅಂತ್ಯಕಾಲ ಎಂಬುದಾಗಿ ಕರೆಯಲಾಗ್ತದೆ. ಹಾಗಾಗಿ ಈ ಸಮಯ ಇದು ಅಂತ್ಯಕಾಲದ ಕೊನೆಯ ಭಾಗ ಎಂಬುದಾಗಿ ನಾವೀಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಪ್ರವಾದಿಗಳು ಸ್ವತಃ ಯೇಸು ಸ್ವಾಮಿ ಅಪೊಸ್ತಲರುಗಳ ಮೂಲಕವಾಗಿ ಹೇಳಲ್ಪಟ್ಟಂಥ ನೂರಾರು ಲಕ್ಷಣಗಳು, ಸತ್ಯವೇದದಲ್ಲಿದ್ದಾವೆ. ಅನೇಕ ವಿಚಾರಗಳ ಬಗ್ಗೆ ನಾವು ನಮ್ಮ ಹಿಂದಿನ ಎಪಿಸೋಡ್ಗಳಲ್ಲಿ ಸವಿಸ್ತಾರವಾಗಿ ನಾವು ಮಾತನಾಡಿದ್ದೇವೆ ಮತ್ತು ಅನೇಕರಿಗೆ ಅದು ಆಶೀರ್ವಾದವಾಗಿದೆ. ಇವತ್ತು ಇಸ್ರಾಯೇಲ್ ದೇಶದ ಕುರಿತಾಗಿ ಇನ್ನೊಂದು ವಿಷಯವನ್ನು ತೆಗೆದುಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಸ್ರಾಯೇಲ್ ದೇಶದಲ್ಲಿ ಕಾಡುಗಳು ಬೆಳೆಯುತ್ತವೆ ಅಂತ ಒಂದು ಪ್ರವಾದನೆ ಹಳೆ ಒಡಂಬಡಿಕೆಯಲ್ಲಿ ಇತ್ತು. ಅದನ್ನು ನಾವು ವಾಕ್ಯವನ್ನು ಓದಿಕೊಂಡು ಆ ಭಾಗಕ್ಕೆ ಬರುವಂಥದ್ದು ಒಳ್ಳೆಯದು ಎಂಬುದಾಗಿ ನಾವು ಯೆಶಾಯನ ಪ್ರವಾದನ ಗ್ರಂಥ ಅದರ 41ನೇ ಅಧ್ಯಾಯ 19ನೇ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ.
ದೇವದಾರು, ಕಸ್ತೂರಿ, ಜಾಲಿ, ಸುಗಂಧ, ಒಲಿವ ಮರಗಳನ್ನು ಅಡವಿಯಲ್ಲಿ ನೆಡುವೆನು. ತುರಾಯಿ, ತಪಸಿ, ತಿಲಕ ವೃಕ್ಷಗಳನ್ನು ಅರಣ್ಯದಲ್ಲಿ ತೋಪಾಗಿ ಬೆಳೆಸುವೆನು.
ಸಾಕು. ಇದು ಕಡೆಯ ಕಾಲದಲ್ಲಿ ಆಗುವಂಥ ಘಟನೆಯ ಬಗ್ಗೆ ಆ ಪ್ರವಾದಿಯಾದ ಯೆಶಾಯನ ಮೂಲಕವಾಗಿ ಮುಂತಿಳಿಸಲ್ಪಟ್ಟಂಥ ಒಂದು ವಿಷಯ ಅಥವಾ ಪ್ರವಾದನಾತ್ಮಕವಾದಂಥ ರೀತಿಯಲ್ಲಿ ತಿಳಿಸಲ್ಪಟ್ಟಂಥ ಒಂದು ವಿಷಯ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಈ ಇಸ್ರಾಯೇಲ್ ದೇಶದ ಒಂದು ಆ ದೇಶ ಇರುವಂಥ ಸ್ಥಳ ಅದು ಆ್ಯಕ್ಚುಲಿ ಒಂದು ಮರುಭೂಮಿಯ ಹಾಗೆ ಇರುವಂಥ ಸ್ಥಳ. ಬೆಟ್ಟ ಗುಡ್ಡಗಳೆಲ್ಲ ಇದ್ದಾವೆ ಅಥವಾ ಗುಡ್ಡಗಳು ಪರ್ವತಗಳೆಲ್ಲ ಇದ್ದಾವೆ, ಆದರೆ ಅದು ಹೆಚ್ಚಾನೆಚ್ಚು ಮರುಭೂಮಿ ಪ್ರದೇಶಗಳಿಂದ ಕೂಡಿದಂಥ ಒಂದು ಸ್ಥಳ. ಇನ್ನು ಈ ಯಹೂದ್ಯ ದೇಶ ಅಥವಾ ಇಸ್ರಾಯೇಲ್ ದೇಶ, ಯಹೂದ್ಯರ ದೇಶ, ಅದಕ್ಕೆ ಯೂದಾಯ ದೇಶ ಅಂತಲೂ ಹೇಳ್ತಾರೆ ಹಳೆ ಇದು ಬೈಬಲ್ ಭಾಷೆಯಲ್ಲಿ, ಮತ್ತು ಅದನ್ನು ಇಸ್ರಾಯೇಲ್ ದೇಶ ಎಂಬುದಾಗಿ ಕರೀತಾರೆ. ಇನ್ನು ಅದಕ್ಕಿಂತ ಮುಂಚೆ ಕಾನಾನ್ ದೇಶ ಎಂಬುದಾಗಿ ಕರೀತಾ ಇದ್ದರು. ನಂತರ ಈ ಹತ್ತಿರದ ಕಾಲದಲ್ಲಿ ಕೆಲವೊಮ್ಮೆ ಪ್ಯಾಲೆಸ್ತೈನ್ ಎಂಬುದಾಗಿ ಕೂಡ ಅದನ್ನು ಕರೀತಾ ಇದ್ದರು. ಅಂದರೆ ಈಗ ಇಸ್ರಾಯೇಲ್ ದೇಶವನ್ನು ನಾವು ತಿರುಗಿ ನೋಡಲಿಕ್ಕೆ ಒಂದು 75-76 ವರ್ಷಗಳಿಂದ ನಮಗೆ ಇಸ್ರಾಯೇಲ್ ದೇಶವನ್ನು ಅದರ ಪುನರ್ಸ್ಥಾಪನೆಯನ್ನು, ಅದನ್ನು ಮರಳಿ ಸ್ಥಾಪಿಸಲಾಗಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇದೆಲ್ಲ ಪ್ರವಾದನೆಗಳಲ್ಲಿ ಇರುವಂಥ ವಿಷಯ. ಇಸ್ರಾಯೇಲ್ ದೇಶವನ್ನು ನಾನು ತಿರುಗಿ ಸ್ಥಾಪಿಸ್ತೇನೆ, ಲೋಕದಾದ್ಯಂತ ಯಹೂದ್ಯರು ಚದರಿ ಹೋಗಿದ್ದರು, ಅವರೆಲ್ಲ ಮರಳಿ ಒಟ್ಟುಗೂಡಿಸಲ್ಪಡುವರು, ಅವರೆಲ್ಲ ಮರಳಿ ಬರುವರು. ಅವರನ್ನು ಮರಳಿ ಕೂಡಿಸುವಂಥ ಸಮಯದಲ್ಲಿ ಹಿಂದೆ ಅವರು ಹೇಳ್ತಾ ಇದ್ರು, ಐಗುಪ್ತ ದೇಶದಿಂದ ನಮ್ಮನ್ನು ಬಿಡಿಸಿದಂಥ ಸೇನಾಧೀಶರನಾದ ಯೆಹೋವ ದೇವರು ಎಂಬುದಾಗಿ. ಆದರೆ ದೇವರು ಹೇಳ್ತಾರೆ, ಇನ್ನು ಮುಂದೆ ನೀವು ಹಾಗೆ ಹೇಳುವುದಿಲ್ಲ. ಅದು ತುಂಬ ವರ್ಷಗಳ ಹಿಂದಿನ ಮಾತು, ಅಂದರೆ 3,500 ವರ್ಷಗಳ ಹಿಂದಿನ ಮಾತು. ಆದರೆ ಈಗ ನೀವೇನು ಹೇಳ್ತೀರಿ, ಇನ್ನು ಮುಂದೆ ಏನು ಹೇಳ್ತೀರಿ? ಲೋಕದ ಬೇರೆ ಬೇರೆ ದೇಶಗಳಿಂದ ಒಟ್ಟುಗೂಡಿಸಲ್ಪಟ್ಟಂಥ ಅಥವಾ ಒಟ್ಟುಗೂಡಿಸಿದಂಥ ದೇವರು ಅಂತ ಹೇಳ್ತೀರಿ. ಅಂದರೆ ಆ ರೀತಿ ಒಂದು ದೊಡ್ಡ ಇಂಪ್ಯಾಕ್ಟನ್ನು ಆ ಘಟನೆ ಮೂಲಕ ಉಂಟು ಮಾಡ್ತೇನೆ ಎಂಬುದಾಗಿ. ಹಾಗೆ ಇಸ್ರಾಯೇಲ್ ದೇಶಕ್ಕೆ ಇಸ್ರಾಯೇಲ್ಯರನ್ನು ಅಥವಾ ಯಹೂದ್ಯರನ್ನು ಬರಮಾಡುವಂಥ ಕಾಲದಲ್ಲಿ ಇಸ್ರಾಯೇಲ್ ದೇಶ ಒಂದು ಮರುಭೂಮಿ ಪ್ರದೇಶ. ನಮಗೆ ಹಳೆಯ ಫೋಟೋಗಳು, ಅಂದರೆ ಒಂದು 100 ವರ್ಷದ ಹಿಂದಿನ ಫೋಟೋಗಳು, ಆ ಕಾಲದಲ್ಲಿ ಫೋಟೋ ಇತ್ತು, ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಇತ್ತು. ಬೇಕಾದಷ್ಟು ಸಾವಿರಾರು ಫೋಟೋಗಳಿದ್ದಾವೆ, ಹಳೆಯ ಇಸ್ರಾಯೇಲಿನ ಫೋಟೋಗಳಿದ್ದಾವೆ. ಕಲರ್ನಲ್ಲಿಲ್ಲ, ಆದರೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಸಾವಿರಾರು ಫೋಟೋಗಳಿದ್ದಾವೆ. 1860, 70, 80, 90 ಅಥವಾ 1900, 1900 ನಂತರದ ಅನೇಕ ಸಾವಿರಾರು ಫೋಟೋಗಳು ನಮಗೆ ಲೋಕದಲ್ಲಿ ಇನ್ನೂ ಲಭ್ಯ ಇದ್ದಾವೆ. ಅದರಲ್ಲಿ ಆಗ ಮರುಭೂಮಿಯಾಗಿ ಇದ್ದಂಥ ಪ್ರದೇಶಗಳು ಈಗ ಅದನ್ನು ನೋಡಿದರೆ ಅದೇ ಸ್ಥಳ ಆಗ ಅಲ್ಲಿ ಒಂದು ಮರವಾಗಲಿ ಒಂದು ಗಿಡವಾಗಲಿ ಇಲ್ಲ, ಬರೇ ಬಂಜರು ಭೂಮಿಯಾಗಿ ಮರುಭೂಮಿಯಾಗಿದ್ದಂಥ ಪ್ರದೇಶ ಈಗ ಒಳ್ಳೆ ಕಾಡು ಪ್ರದೇಶ, ತೋಟದ ಪ್ರದೇಶ, ನೀರಾವರಿ ಪ್ರದೇಶ ಅಥವಾ ಒಳ್ಳೆ ಕೃಷಿಯ ಪ್ರದೇಶಗಳಾಗಿ ಮಾರ್ಪಟ್ಟಿದ್ದಾವೆ. ಆಗ ಕೇವಲ ಆ ಮಣ್ಣಿನ ಆ ಒಂದು ಬಣ್ಣದಲ್ಲಿ ಬಂಜರು ಭೂಮಿಯಾಗಿ ಕಾಣಿಸಲ್ಪಡ್ತಾ ಇದ್ದಂಥ ಸ್ಥಳಗಳು ಈಗ ಹಸಿರಿನಿಂದ ಕಂಗೊಳಿಸುವಂಥದ್ದು. ಒಂದು ಕಾಡು ಅಥವಾ ತೋಟ ಅಥವಾ ಬೇರೆ ಯಾವುದಾದ್ರೂ ರೀತಿಯಲ್ಲಿ ಕೃಷಿಯ ಸ್ಥಳಗಳಾಗಿ ಹಸಿರಿನಿಂದ ಕಂಗೊಳಿಸುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ನಮ್ಮ ಇವತ್ತಿನ ವಿಷಯ ಕಾಡು ಅಥವಾ ಮರಗಳು ಬೆಳೆಯುವವು ಎಂಬುದಾಗಿ. ಕಾಡು ಪುನಃ ಸೃಷ್ಟಿಯಾಗ್ತದೆ
ಅಂದರೆ ಒಂದು ಮರುಭೂಮಿಯಲ್ಲಿ ಕಾಡು ಬೆಳೆಯುವುದಂದ್ರೆ ವಿಶೇಷ.
ಖಂಡಿತವಾಗಿ. ಯಾಕಂತೇಳಿದರೆ ಈಗ ನಮ್ಮ ದೇಶಕ್ಕೆ ನಾವು ನೋಡೋದಾದರೆ, ನಮ್ಮ ದೇಶವನ್ನೇ ನೋಡೋದಾದರೆ, ನಮ್ಮ ದೇಶ ಕಾಡು ಹೆಚ್ಚು ಇದ್ದಂಥ ದೇಶ. ನಮ್ಮ ಈಗಿನ ಏನು ಬಯಲುಸೀಮೆ ಅಂತ ಹೇಳ್ತೇವೆ ಅಥವಾ ಮಲೆನಾಡು ಪ್ರದೇಶಗಳು, ಹಾಗೆ ಸಮತಟ್ಟಾದಂಥ ಏನು ಪ್ರದೇಶಗಳು ನಮ್ಮ ದೇಶದಲ್ಲಿ ಇವತ್ತು ನೋಡ್ತೇವೆ, ಇವೆಲ್ಲ ಒಂದು ಕಾಲದಲ್ಲಿ ಕಾಡುಗಳೇ ತುಂಬಿದ್ದಂಥ ಪ್ರದೇಶ. ಆದರೆ ಈಗಿನ ಲೇಟೆಸ್ಟ್ ಸ್ಟಡಿಯ ಪ್ರಕಾರವಾಗಿ ಅಥವಾ ಸ್ಯಾಟಲೈಟ್ ಫೋಟೋಗಳ ಮೂಲಕವಾಗಿ ನೋಡುವಾಗ ವಿಜ್ಞಾನಿಗಳಲ್ಲಿ ಒಂದು ಆತಂಕ ಅಥವಾ ಅವರು ಮುನ್ನೆಚ್ಚರಿಕೆ ಕೊಡ್ತಾ ಇದ್ದಾರೆ, ನಮ್ಮ ದೇಶ ನಿಧಾನವಾಗಿ ಮರುಭೂಮಿಯಾಗಿ ಮಾರ್ಪಡ್ತಾ ಇದೆ ಅಂತ. ನೋಡಿ, ಇವತ್ತು ನಾವು ಸಹಾರಾ ಮರುಭೂಮಿ ಅಂತ ಹೇಳ್ತೇವೆ. ಅದು ನಮ್ಮ ಭಾರತದ 3 ಪಟ್ಟು, ಭಾರತದ ಗಾತ್ರಕ್ಕಿಂತ ಭಾರತ 32,87,000 ಚದರ ಕಿಲೋಮೀಟರ್ ಇರುವಂಥದ್ದು. ಆದರೆ ಸಹಾರಾ ಮರುಭೂಮಿ 90 ಲಕ್ಷ ಚದರ ಕಿಲೋಮೀಟರ್ ಇರುವಂಥ ಒಂದು ದೊಡ್ಡ ಭೂಪ್ರದೇಶ, ದೊಡ್ಡ ಮರುಭೂಮಿ. ಅದು ಪ್ರತಿ ವರ್ಷ ಬೆಳೀತಾ ಇದೆ ಎಂಬುದಾಗಿ. ಅದರ ಅಂಚಿನಲ್ಲಿ, ಆ ಮರುಭೂಮಿ ಅಂಚಿನಲ್ಲಿ ಏನು ಕಾಡುಗಳಿದ್ದಾವೆ, ಆ ಕಾಡು ನಿಧಾನ ಒಣಗುತ್ತಾ ಒಣಗುತ್ತಾ ಆ ಮರುಭೂಮಿ ಬೆಳೀತಾ ಹೋಗ್ತಾ ಇದೆ. ಆದರೆ ಸಹಾರಾ ಹಿಂದಿನ ಕಾಲದಲ್ಲಿ ಹಾಗೆ ಇರಲಿಲ್ಲ. ತುಂಬ ಸಾವಿರಾರು ವರ್ಷಗಳ ಹಿಂದೆ ಅಲ್ಲಿ ಕಾಡಿತ್ತು, ಮಳೆ ಬೀಳ್ತಾ ಇತ್ತು ಎಂಬುದಾಗಿ ವಿಜ್ಞಾನಿಗಳು ಹೇಳ್ತಾರೆ.
ನಾವು ಈ ವಿಷಯವನ್ನು ಮಾತನಾಡುವಂಥ ಸಮಯದಲ್ಲಿ 50 ವರ್ಷಗಳ ನಂತರ ಸಹಾರಾ ಮರುಭೂಮಿಯಲ್ಲಿ ಮಳೆ ಬಿದ್ದಿದೆ, ಪ್ರವಾಹ ಆಗಿದೆ, ನೀರು ಅಲ್ಲಲ್ಲಿ ಜಲಾಶಯಗಳಾಗಿ ನಿಂತಿದ್ದಾವೆ ಎಂಬುದಾಗಿ. ಅಂದರೆ ವಿಪರೀತ ಮಳೆ ಬಂತು. 50 ವರ್ಷಗಳ ಕಾಲ ಒಂದು ಹನಿ ಕೂಡ ಮಳೆ ಬಿದ್ದಿರಲಿಲ್ಲ. ಅಂದರೆ ಈ ರೀತಿಯಾಗಿ ಮರುಭೂಮಿಯಾಗಿ ಮಾರ್ಪಡ್ತಾ ಇದೆ ಹೊರತು ಮರುಭೂಮಿಗಳು ಕಾಡು ಪ್ರದೇಶವಾಗಿ ಎಲ್ಲೂ ಮಾರ್ಪಡುವಂಥದ್ದು ನಮಗೆ ಈಗಿನ ಇತಿಹಾಸದಲ್ಲಿ, ಈಗಿನ ಒಂದು ಕಾಲದಲ್ಲಿ ನೋಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಇಸ್ರಾಯೇಲ್ ದೇಶದಲ್ಲಿ ಅದು ಸಾಧ್ಯ ಆಗ್ತಾ ಇದೆ. ಯಾಕಂದರೆ ಪ್ರವಾದನೆ ಇತ್ತು. ದೇವರು ಏನು ಮಾಡ್ತಾರೆ? ದೇವದಾರು, ಕಸ್ತೂರಿ ಜಾಲಿ, ಸುಗಂಧ, ಒಲಿವ ಮರಗಳನ್ನು ಅಡವಿಯಲ್ಲಿ ನೆಡುವೆನು, ತುರಾಯಿ, ತಪಸಿ, ತಿಲಕ ವೃಕ್ಷಗಳನ್ನು ಅರಣ್ಯದಲ್ಲಿ ತೋಪಾಗಿ ಬೆಳೆಸುವೆನು. ನೋಡಿ, ತುರಾಯಿ, ತಪಸಿ, ತಿಲಕ ವೃಕ್ಷಗಳನ್ನು ಇಂಗ್ಲೀಷಲ್ಲಿ ನಾವು ನೋಡ್ತೇವೆ ಸೈಪ್ರಸ್ ಮುಂತಾದ ಮರಗಳು, ಅದೆಲ್ಲ ಲೆಬನಾನಿನ ಅಥವಾ ಕೆಲವೊಂದು ಪ್ರದೇಶಗಳಲ್ಲಿ ಕಾಡುಗಳಲ್ಲಿ ಬೆಳೆಯುವಂಥ ಮರ. ಅದನ್ನು ತೋಪಾಗಿ ಏನು ಮಾಡ್ತಾರೆ? ತೋಟವಾಗಿ ಬೆಳೆಸಲಾಗ್ತದೆ ಎಂಬುದಾಗಿ. ಕಾಡನ್ನು ತೋಟದಾಗಿ, ಅಂದರೆ ತೋಪಾಗಿ, ತೋಟದ ಹಾಗೆ ಪ್ಲ್ಯಾನಿಂಗ್ ಮಾಡಿ, ಲೈನ್ ಹಾಕಿ, ಹೊಂಡಗಳನ್ನು ತೋಡಿ ಅಲ್ಲಿ ಸಾಲು ಸಾಲಾಗಿ ಈ ಮರಗಳನ್ನು ನೆಡಲಾಗ್ತದೆ ಎಂಬುದಾಗಿ. ಇದು ಪ್ರವಾದನೆ. ಕಾಡು ಮರಗಳನ್ನು ತೋಟವಾಗಿ ನೆಡಲಾಗ್ತದೆ ಎಂಬುದಾಗಿ. ನೋಡಿ, 1901ನೇ ಇಸುವಿಯಲ್ಲಿ JNF, Jewish National Fund ಅನ್ನುವಂಥ ಒಂದು ಫಂಡನ್ನು ರೂಪೀಕರಿಸ್ತಾರೆ ಅಥವಾ ಅದನ್ನು ಪ್ರಾರಂಭಿಸ್ತಾರೆ. ಆ ಫಂಡಿನ ಮೂಲಕವಾಗಿ 1903ನೇ ಇಸುವಿಯಲ್ಲಿ 1750 ಎಕರೆ ಜಾಗದಲ್ಲಿ ಕಾಡನ್ನು ನೆಡ್ತಾರೆ. ಕಾಡನ್ನು ಅಥವಾ ಈ ರೀತಿ ಮರಗಳನ್ನು ನೆಡ್ತಾರೆ, ಕಾಡನ್ನು ಬೆಳೆಸಬೇಕು ಅನ್ನುವಂಥ ಉದ್ದೇಶದಲ್ಲಿ.
ಮರಗಳು
ಅದು ಫಸ್ಟ್ ಅಟೆಂಪ್ಟ್. ಅದು ಆವಾಗ ಇನ್ನೂ ಕೂಡ ಇಸ್ರಾಯೇಲ್ ದೇಶ ಸ್ಥಾಪನೆ ಆಗಿರಲಿಲ್ಲ. ಇನ್ನಷ್ಟು ಆಗಷ್ಟೇ ಕೆಲವು ಯಹೂದ್ಯರು ಅಟೋಮನ್ ಸಾಮ್ರಾಜ್ಯದಿಂದಲೂ ಯುರೋಪಿನಿಂದಲೂ, ಅಂದರೆ ಯುರೋಪಿನ ಬೇರೆ ಬೇರೆ ದೇಶಗಳಿಂದ ಕೆಲವೇ ಬೆರಳೆಣಿಕೆಯಷ್ಟು ಅಥವಾ ಕೆಲವಾರು ಸಾವಿರ ಯಹೂದ್ಯರು ಬಂದು ಅಲ್ಲಿ ಉಳಿದುಕೊಂಡಿದ್ದರಷ್ಟೇ. ಇನ್ನೂ ಅಟೋಮನ್ ಸಾಮ್ರಾಜ್ಯವೇ ಅಲ್ಲಿ ಅಧಿಕಾರದಲ್ಲಿ ಇತ್ತು. ಅಟೋಮನ್ ಸಾಮ್ರಾಜ್ಯ 1917ನೇ ಇಸ್ವಿಯಲ್ಲಿ ಇಸ್ರಾಯೇಲ್ ದೇಶದ ಮೇಲಿನಿಂದ ಅಧಿಕಾರವನ್ನು ಕಳೆದುಕೊಂಡಿತ್ತು. ಅಂದರೆ ಬ್ರಿಟಿಷರೊಂದಿಗಿನ ಯುದ್ಧದಲ್ಲಿ ಅವರು ಸೋತು ಬ್ರಿಟಿಷರಿಗೆ ಅದನ್ನು ಕೊಡಬೇಕಾಗಿ ಬಂತು. ಆದರೆ ಇನ್ನು ಅಟೋಮನ್ ಸಾಮ್ರಾಜ್ಯ ಅಥವಾ ತುರ್ಕಿಗಳು ಅಧಿಕಾರ ಮಾಡ್ತಾ ಇದ್ದಾರೆ. ಕೆಲವೇ ಸಾವಿರ ಯಹೂದ್ಯರು ಅಲ್ಲಲ್ಲಿ ಚದರಿ ಇದ್ದಾರೆ, ಕೆಲವೊಂದು ಕಡೆ ಸಣ್ಣ ಸಣ್ಣ ಗುಂಪುಗಳಾಗಿ ಇದ್ದಾರೆ. ಆದರೆ ಜ್ಯೂಯಿಷ್ ನ್ಯಾಷನಲ್ ಫಂಡಿನ ಮೂಲಕವಾಗಿ 1750 ಎಕರೆ ಜಾಗದಲ್ಲಿ ಅವರಿಗೆ ಇನ್ನು ದೇಶ ತಮಗೆ ಸಿಗ್ತದೆ ಈ ದಿನಗಳಲ್ಲಿ ಅಥವಾ ಇನ್ನೊಂದು 50 ವರ್ಷದಲ್ಲಿ ಸಿಗ್ತದೆ, 40 ವರ್ಷದಲ್ಲಿ ಸಿಗ್ತದೆ ಅನ್ನುವಂಥ ಏನು ಅವರಿಗೆ ಟೈಮ್ ಗೊತ್ತಿಲ್ಲ. ಇನ್ನು ಯುರೋಪ್ನಲ್ಲಿ ಹೋಲೋಕಾಸ್ಟ್ ಆಗಿಲ್ಲ.
ಅಂದರೆ ಸಾಮೂಹಿಕ ಹತ್ಯೆ ಇನ್ನೂ ನಡೆದಿಲ್ಲ, ಮೊದಲ ಮಹಾಯುದ್ಧನೂ ಆಗಲಿಲ್ಲ. ಇನ್ನು ಅಟೋಮನ್ ತುರ್ಕಿಗಳು 400 ವರ್ಷದಿಂದ ಆ ದೇಶವನ್ನು ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅದಕ್ಕಿಂತ ಹಿಂದೆ ಬೇರೆ ಬೇರೆ ಸಾಮ್ರಾಜ್ಯಗಳ ಕೈಯಲ್ಲಿತ್ತು. ಅವರು ಯುದ್ಧದಲ್ಲಿ ಸೋಲ್ತಾರೆ, ಅವರ ಕೈಯಿಂದ ಬ್ರಿಟಿಷರ ಕೈಗೆ ಹೋಗ್ತದೆ. ನಂತರ ಎರಡನೇ ಮಹಾಯುದ್ಧ ಆಗ್ತದೆ. ನಮಗೆ ದೇಶ ಅತಿ ಶೀಘ್ರದಲ್ಲಿ ಒಂದು 40 ವರ್ಷದಲ್ಲಿ ಸಿಗ್ತದೆ, ಯಾರಿಗೂ ಗೊತ್ತಿಲ್ಲ. ಅಂಥ ಕಾಲದಲ್ಲಿ ಜ್ಯೂಯಿಷ್ ನ್ಯಾಷನಲ್ ಫಂಡ್ ಮಾಡಿ 1750 ಎಕರೆಯಷ್ಟು ಜಾಗದಲ್ಲಿ ಮರಗಳನ್ನು ನೆಟ್ಟರು, ಕಾಡಾಯಿತು. ನಂತರ ಹಾಗೆ ಮುಂದುವರಿತಾ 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 ಬಂದು ಇಲ್ಲಿವರೆಗೆ ಈ ಪ್ರಕಾರವಾಗಿ ಅಂದರೆ 1935ನೇ ಇಸ್ವಿ ವೇಳೆಗೆ 1.7 ಮಿಲಿಯನ್ ಮರಗಳನ್ನು ನೆಟ್ಟಿದ್ರು. ಅಂದರೆ 17 ಲಕ್ಷ ಮರಗಳನ್ನು ಇಸ್ರಾಯೇಲ್ ದೇಶದಲ್ಲಿ ನೆಟ್ಟಿದ್ರು. ಅದಂದರೆ ಒಂದು ಒಳ್ಳೆಯ ಏರಿಯಾ ಅದು. 17 ಲಕ್ಷ ಮರಗಳು, 1.7 ಮಿಲಿಯನ್ ಮರಗಳನ್ನು 1935ನೇ ಇಸ್ವಿ ವೇಳೆಗೆ. ಈಗ ನಾವಿದನ್ನು ಮಾತನಾಡುವಂಥ ಈ ವೇಳೆಗೆ ಹೆಚ್ಚು ಕಡಿಮೆ 250 ಮಿಲಿಯನ್ ಮರಗಳನ್ನು, ಅಂದರೆ 25 ಕೋಟಿಗಿಂತ ಹೆಚ್ಚು ಮರಗಳನ್ನು ಇಸ್ರಾಯೇಲ್ ದೇಶದಲ್ಲಿ ನೆಡಲಾಗಿದೆ. ನಾವು ನೋಡ್ತೇವೆ, ಅನೇಕ ಅಮೇರಿಕದ ಜನರು, ಅಮೇರಿಕನ್ಸ್ ಅಥವಾ ಇನ್ನು ಬೇರೆ ಬೇರೆ ದೇಶಗಳಲ್ಲಿರುವ ಯಹೂದ್ಯರು, ಕ್ರೈಸ್ತರು, ಅನೇಕ ಇಸ್ರಾಯೇಲ್ ದೇಶವನ್ನು ಪ್ರೀತಿಸುವಂಥ ಕ್ರೈಸ್ತರು ಅಲ್ಲಿ ಮರಗಳನ್ನು ನೆಡಲಿಕ್ಕಾಗಿ ಹಣವನ್ನು ಡೊನೇಟ್ ಮಾಡಿ, ಅಥವಾ ನಾವು ಅಲ್ಲಿಗೆ ಹೋಗುವಾಗಲೂ ಬೇಕಾದರೆ ನಮ್ಮ ಕೈಯಲ್ಲಿ ಹಣ ಇದ್ದರೆ ನಮ್ಮ ಹೆಸರಿಗೆ ಒಂದು ಮರ ನೆಡಿ ಎಂಬುದಾಗಿ ಅದನ್ನು ನೆಡುವವರು ಇದ್ದಾರೆ. ಅಲ್ಲಿ ಆ ಮರವನ್ನು ನೆಟ್ಟು ಅದಕ್ಕೆ ಸಣ್ಣ ನೀರಾವರಿ ವ್ಯವಸ್ಥೆ ಮಾಡಿ ಅದು ಒಳ್ಳೆ ಕಾಡಾಗಿ ಬೆಳೆಯುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ನೋಡಿ, ಒಂದು ಮರುಭೂಮಿಯಾಗಿದ್ದಂಥ ಸ್ಥಳ ಯಾವ ಕಾರಣಕ್ಕೂ ಅದಿನ್ನು ಒಂದು ಕಾಡು ಪ್ರದೇಶವಾಗಿ ಹಚ್ಚ ಹಸಿರಿನಿಂದ ಕಂಗೊಳಿಸ್ತದೆ ಎಂಬುದಾಗಿ ಹೇಳಲಿಕ್ಕೆ ನೆನೆಸಲಿಕ್ಕೆ ಸಾಧ್ಯವಿಲ್ಲದಂಥ ಒಂದು ಪ್ರದೇಶವಾಗಿತ್ತು. ಆಟೋಮನ್ ತುರ್ಕಿಗಳ ಕೈಯಲ್ಲಿದ್ದಂಥ ಕಾಲದಲ್ಲಿ ಅಂತ ಹೇಳಿದರೆ ಅದು ಇತರ ಮಿಡ್ಲ್ ಈಸ್ಟ್ ದೇಶಗಳಿಗೆ ಸಮಾನವಾಗಿ ಬರೇ ಒಂದು ಮರುಭೂಮಿ ಥರ ಇತ್ತು. ಈ ಕಾರಣದಿಂದಲೇ ಆ ಕಾಲದಲ್ಲಿ ಸ್ವಲ್ಪ ಜನ ಈ ಮರುಭೂಮಿಯನ್ನು ತಗೊಂಡು ನಾವೇನು ಮಾಡೋಣ, ಈ ಮರುಭೂಮಿಯಲ್ಲಿ ಎಂಥದ್ದು ಬೆಳೆಯಲ್ಲ, ಮಳೆನೂ ಬರಲ್ಲ. ಅವರ ಕೈಯಲ್ಲಿದ್ದ ಕಾಲದಲ್ಲಿ ಅಲ್ಲಿ ಮಳೆನೂ ಬರ್ತಿರಲಿಲ್ಲ. ತುರ್ಕಿಗಳ ಕೈಯಲ್ಲಿ ಅಥವಾ ಅದಕ್ಕಿಂತ ಹಿಂದೆ ಯಾವ ಯಾವ ಸಾಮ್ರಾಜ್ಯಗಳ ಸೆಜುಲಕ್, ಮ್ಯಾಮ್ಲಕ್, ಹೀಗೆಲ್ಲ ಕೆಲವು ಸಾಮ್ರಾಜ್ಯಗಳು, ಮತ್ತು ಕ್ರೂಸೇಡರ್ಸ್ ಕೆಲವು ಕಾಲದಲ್ಲಿ ಇದ್ದರು. ಒಂದು 100ಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಕ್ರೂಸೇಡರ್ಸ್ ಒಂದು ಸಮಯದಲ್ಲಿ ಮುಸ್ಲಿಮರು ಗೆಲ್ತಾರೆ, ಇನ್ನೊಂದು ಸಮಯದಲ್ಲಿ ಕ್ರೂಸೇಡರ್ಸ್ ಗೆಲ್ತಾರೆ, ಹೀಗೆ ಅವರ ಕೈಯಲ್ಲಿತ್ತು. ಹಾಗೆ ಅದಕ್ಕಿಂತ ಹಿಂದೆ ಬೇರೆ ಸಾಮ್ರಾಜ್ಯಗಳ ಕೈಯಲ್ಲಿತ್ತು. ಹೀಗೆ ಆ ಎಲ್ಲ ಕಾಲದಲ್ಲಿ ಅಲ್ಲಿ ಏನೂ ಬೆಳೆನೇ ಬರಲ್ಲ, ಅಲ್ಲಿ ಬೆಳೆನೇ ಬರಲ್ಲ. ಆದರೆ ದೇವರು ಈ ಇಸ್ರಾಯೇಲರಿಗೆ ಈ ದೇಶವನ್ನು ಕೊಟ್ಟಂಥ ಕಾಲದಲ್ಲಿ ಕಾನಾನ್ ದೇಶ ಅನ್ನುವಂಥದ್ದು ಬಹಳ ಪ್ರಸಿದ್ಧವಾದಂಥ ದೇಶ, ಹಾಲು ಜೇನು ಹರಿಯುವ ದೇಶ ಎಂಬುದಾಗಿ ಅದನ್ನು ಹೇಳ್ತಾ ಇದ್ರು. ಅದರ ಅರ್ಥ ಅಲ್ಲಿ ಹೊಳೆಗಳ ಹಾಗೆ ಹಾಲು ಹರಿತದೆ, ಜೇನು ಹರಿತದೆ ಎಂಬುದಾಗಿ ಅಲ್ಲ. ಅಲ್ಲಿ ಗುಡ್ಡಗಳಲ್ಲಿ, ಕಲ್ಲುಗಳ ಸಂದುಗಳಲ್ಲಿ, ಮರಗಳಲ್ಲೆಲ್ಲ ಜೇನು ತುಂಬ ಆಗ್ತಾ ಇತ್ತು. ನೋಡಿ, ಜೇನು ಆಗಬೇಕು ಅಂತ ಹೇಳಿದರೆ ಬರೇ ಮರುಭೂಮಿಯಲ್ಲಿ ಜೇನು ಉಂಟಾಗಲ್ಲ. ಜೇನು ಉತ್ಪಾದನೆ ಆಗಬೇಕು ಅಂತ ಹೇಳಿದರೆ ಕಾಡಿರಬೇಕು.
ಕಾಡು, ಹುಲ್ಲು,
ಯಾಕಂದರೆ ಕಾಡಿನ ಆ ಮರಗಳ ಮಕರಂದದ ಮೂಲಕ, ಮರಗಳ ಹೂವಿನ ಮಕರಂದದ ಮೂಲಕ, ಬಳ್ಳಿಗಳಾದರೂ ಬೇಕು ಕಾಡು, ಆ ಮಕರಂದದಲ್ಲಿ ಏನು ಆ ಮಕರಂದವನ್ನು ಹೀರಿ ತಂದು ಏನು ಮಾಡ್ತದೆ, ಈ ಜೇನು ಉತ್ಪಾದನೆ ಆಗ್ತದೆ.
ಹೂವು.
ಅಷ್ಟು ಸಮೃದ್ಧಿಯಾದಂಥ ಕಾಡು, ಹೂವುಗಳು, ಹಣ್ಣುಗಳು ಇದ್ದಂಥ ಪ್ರದೇಶವಾಗಿತ್ತು ಇಸ್ರಾಯೇಲ್ ದೇಶ. ಹಾಲು ಹರಿತದೆ ಅಂತ ಹೇಳಿದರೆ ಅಲ್ಲಿ ಹುಲ್ಲುಗಾವಲು ಮತ್ತು ಕಾಡು ಬೇಕಾದಷ್ಟು ಇದ್ದಿದ್ದರಿಂದ ಪಶುಸಂಗೋಪನೆ ಚೆನ್ನಾಗಿ ನಡೀತಾ ಇತ್ತು. ನೋಡಿ, ಹಾಲು ಜೇನು ಹರಿಬೇಕಾದ್ರೆ ಕಾಡು ಭಾಳ ಪ್ರಾಮುಖ್ಯ. ಅದಕ್ಕೆ ಜೇನಿಗೆ ಕಾಡು ಜೇನು ಅನ್ನುವಂಥ ಒಂದು ಮಾತೇ ಉಂಟು. ಈಗ ಜೇನು ಸಾಕಾಣಿಕೆ ಮಾಡ್ತಾರೆ, ಆದರೂ ಜೇನು ಸಾಕಾಣಿಕೆ ಮಾಡಬೇಕು ಅಂತ ಹೇಳಿದರೆ ಈ ಜೇನಿಗೆ ಅದರ ಒಂದು ಮಕರಂದವನ್ನು ಹೀರಲಿಕ್ಕೆ ಬೇಕಾದಂಥ ಹೂವುಗಳು ಅಥವಾ ಅಂಥ ಬಳ್ಳಿ ಅಥವಾ ಮರಗಳಿಂದ ಬೇಕಾದಷ್ಟು ಹೂವುಗಳು ಇರುವ ಪ್ರದೇಶ ಇರಬೇಕು. ಇಲ್ಲದಿದ್ದರೆ ಜೇನು ಅದಕ್ಕೆ ಸ್ವಂತವಾಗಿ ಮಣ್ಣಿನಿಂದ ಮಕರಂದವನ್ನು ಉಂಟು ಮಾಡಲಿಕ್ಕೆ ಅದಕ್ಕೆ ಆಗಲ್ಲ. ಹಾಗಾಗಿ ಹಾಲು ಜೇನು ಹರಿಯುವ ದೇಶ ಏನು ಸೂಚಿಸ್ತಾ ಇತ್ತು ಅಂತ ಹೇಳಿದರೆ, ಮತ್ತೆ ವಾಕ್ಯದಲ್ಲಿ ನೋಡ್ತೇವೆ ಎಫ್ರಾಯಿಂ ಪರ್ವತ ಪ್ರದೇಶ, ಕಾಡು ಪ್ರದೇಶ. ಇನ್ನು ನಾವು ನೋಡ್ತೇವೆ ದಾವೀದ ಅಬ್ಷಾಲೋಮರ ಮಧ್ಯದಲ್ಲಿ ನಡೆದಂಥ ಯುದ್ಧದಲ್ಲಿ ಆ ಸಮಯದಲ್ಲಿ ಕಾಡು ಹೆಚ್ಚು ಸಂಹಾರಕ್ಕೆ ಕಾರಣವಾಯಿತು.
ಹೌದು.
ಕಾಡಿನಲ್ಲಿ ಯುದ್ಧ ನಡೆಯಿತು, ದೊಡ್ಡ ಕಾಡು ಇದ್ದಂಥ. ಆದರೆ ಕ್ರಮೇಣ ಎಲ್ಲ ಇಸ್ರಾಯೇಲಿರುವ ಆ ದೇಶದಿಂದ ಹೊರಗೆ ಹೋದ ಮೇಲೆ ಆ ದೇಶ ನಿಧಾನವಾಗಿ ಮರುಭೂಮಿಯಾಗಿ ಮಾರ್ಪಟ್ಟಿತ್ತು. ಆದರೆ ದೇವರು ಆಗಲೇ ವಾಗ್ದಾನ ಮಾಡಿದರು, ತಿರುಗಿ ಏನು ಮಾಡ್ತೇನೆ, ಈ ಇಸ್ರಾಯೇಲ್ ದೇಶದಲ್ಲಿ ಕಾಡುಗಳ ಒಂದು ಪ್ಲಾಂಟೇಶನ್ಸ್ ಅಥವಾ ತೋಪುಗಳು, ನೆಡುತೋಪುಗಳು ಬರ್ತವೆ. ವಾಕ್ಯವನ್ನು ಓದಿಕೊಳ್ಳುವಾಗ ನಮಗೆ ಇದೆ ಯೆಶಾಯನ ಪ್ರವಾದನ ಗ್ರಂಥ 55:13 ಓದಿಕೊಳ್ಳೋಣ.
ಮುಳ್ಳಿಗೆ ಬದಲಾಗಿ ತುರಾಯಿಯು, ದತ್ತೂರಿಗೆ ಪ್ರತಿಯಾಗಿ ಸುಗಂಧವೂ ಬೆಳೆಯುವವು. ಆ ವನವು ಯೆಹೋವನ ನಾಮಸ್ಮರಣೆಗೆ ಶಾಶ್ವತವಾದ ಗುರುತಾಗಿ ಎಂದಿಗೂ ಅಳಿಯದಿರುವುದು.
ನೋಡಿ, ಮರುಭೂಮಿಯಲ್ಲಿ ಕೆಲವೊಮ್ಮೆ ಏನಿರ್ತದೆ, ಮುಳ್ಳು ಗಿಡಗಳು, ಮುಳ್ಳು ಕಂಟಿಗಳು, ಕುರುಚಲು ಮುಳ್ಳಿನ ಗಿಡಗಳಿರ್ತವೆ. ಆದರೆ ದೇವರು ಹೇಳ್ತಿದ್ದಾರೆ ಮುಳ್ಳಿಗೆ ಬದಲಾಗಿ ತುರಾಯಿ, ಅಂದರೆ ಸೈಪ್ರಸ್ ಮರ, ಅದು ಬಹಳ ಫೇಮಸ್ ಮರ. ನಂತರ ದತ್ತೂರಿಗೆ ಪ್ರತಿಯಾಗಿ ಸುಗಂಧವೂ ಬೆಳೆಯುವವು.
ಆ ಮರುಭೂಮಿಯ ಪರಿಸ್ಥಿತಿ ಅಂತ್ಯಕಾಲದಲ್ಲಿ ಬದಲಾಗ್ತದೆ. ಈಚೆ ನೋಡ್ತೇವೆ, ಮುಳ್ಳಿಗೆ ಬದಲಾಗಿ ತುರಾಯಿಯು ದತ್ತೂರಿಗೆ ಪ್ರತಿಯಾಗಿ ಸುಗಂಧವು ಬೆಳೆಯುವುದು ಎಂಬುದಾಗಿ. ಇನ್ನು ನೋಡಿ, ಇದೇ 35ನೇ ಅಧ್ಯಾಯಕ್ಕೆ, ಯೆಶಾಯನ ಪ್ರವಾದನೆ 35ನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ಕೂಡ ಇದಕ್ಕೆ ಸಮಾನವಾಗಿ ಕೆಲವೊಂದು ಪ್ರವಾದನಾ ವಾಕ್ಯಗಳನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. 1ನೇ ವಾಕ್ಯ ಓದಿಕೊಳ್ಳೋಣ.
ಅರಣ್ಯವೂ ಮರುಭೂಮಿಯೂ ಆನಂದಿಸುವವು, ಒಣ ನೆಲವು ಹರ್ಷಿಸಿ ತಾವರೆಯಂತೆ ಕಳಕಳಿಸುವುದು.
ನೋಡಿ, ಅಲ್ಲಿ ಅರಣ್ಯ ಮರುಭೂಮಿ ಎರಡಕ್ಕೆ ಕೂಡ ಏನಾಗ್ತದೆ, ಆನಂದ ಉಂಟಾಗ್ತದೆ. ಒಣನೆಲವು ಹರ್ಷಿಸಿ ತಾವರೆಂತೆ ಕಳಕಳಿಸುವುದು. ಈಗ ಮತ್ತೊಂದು ವಾಕ್ಯ, 7ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಬೆಂಗಾಡು ಸರೋವರವಾಗುವುದು, ಒಣ ನೆಲದಲ್ಲಿ ಬುಗ್ಗೆಗಳುಕುವವು, ನರಿಗಳು ಮಲಗುತ್ತಿದ್ದ ಹಕ್ಕೆಯು ಆಪುಂಜುಗಳ ಪ್ರದೇಶವಾಗುವುದು.
ಆಪು ಜಂಬುಗಳ ಪ್ರದೇಶವಾಗುವುದು. ನೋಡಿ, ಪೂರ್ತಿ ಬದಲಾಗ್ತದೆ. ಇಸ್ರಾಯೇಲ್ ದೇಶದ ಮೇಲ್ಮೈ ಪೂರ್ತಿ ಬದಲಾಗ್ತದೆ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ಒಂದು ಸಮೃದ್ಧಿಯಾದಂಥ ಕಾಡು ಪ್ರದೇಶವನ್ನು ತಿರುಗಿ ಇಸ್ರಾಯೇಲ್ ದೇಶದಲ್ಲಿ ನಾನು ಸ್ಥಾಪನೆ ಮಾಡ್ತೇನೆ. ನೋಡಿ, ಒಂದು ದೇಶಕ್ಕೆ ಕಾಡು ಕೂಡ ಬೇಕು. ಈಗ ನಮಗೆ ಒಂದು ದೇಶ ಇದೆ, ನಮಗೆ ಆ ದೇಶದಲ್ಲಿ ಸಮುದ್ರ ಇದೆ, ನೀರಿದೆ ಅಥವಾ ಹೊಳೆ ಇದೆ, ತೋಟಗಳಿದ್ದರೆ ಮಾತ್ರ ಸಾಲುವುದಿಲ್ಲ, ನಮಗೆ ಕಾಡು ಕೂಡ ಬೇಕಾಗ್ತದೆ. ಈ ಕಾಡು ಒಂದು ಶಾಪವಲ್ಲ, ಕಾಡು ಒಂದು ಆಶೀರ್ವಾದ. ಕಾಡು ಆ್ಯಕ್ಚುಲಿ ಪ್ರತಿ ದೇಶಕ್ಕೆ ಕಾಡು ಜಾಸ್ತಿ ಇದ್ದರೆ ಅದೊಂದು ಆಶೀರ್ವಾದ. ಕಾಡು ಹಾಳು ಮಾಡಬಾರ್ದು. ಆದರೆ ಹಾಳಾದಂಥ ಸ್ಥಳದಲ್ಲಿ ದೇವರು ಏನು ಮಾಡ್ತಿದ್ದಾರೆ ಭಾಳ, ಮತ್ತು ಇಸ್ರಾಯೇಲ್ ದೇಶದಲ್ಲಿ ಭಾಳ ಸ್ಟ್ರಿಕ್ಟಾಗಿ ಕಾಡು ಪ್ರದೇಶಕ್ಕೆ ಸಂಬಂಧಪಟ್ಟಂಥ, ಫಾರೆಸ್ಟಿಗೆ ಸಂಬಂಧಪಟ್ಟ ಒಳ್ಳೆ ಸ್ಟ್ರಿಕ್ಟ್ ಆದ ಕಾಯ್ದೆಗಳು ಕೂಡ ಇದ್ದಾವೆ. ಯಾಕಂದರೆ ಅದೊಂದು ಮರುಭೂಮಿ ಪ್ರದೇಶ. ನೋಡಿ, ಕಾಡು ಇಲ್ಲದಿದ್ದರೆ ಸೆಕೆ ಜಾಸ್ತಿ ಆಗ್ತದೆ, ಕಾಡು ಇಲ್ಲದಿದ್ದರೆ ಮಳೆ ಕಡಿಮೆ ಆಗ್ತದೆ ಅಂತ ಈಗಿನ ವಿಜ್ಞಾನವೇ ಹೇಳ್ತದೆ. ಕಾಡು ಕಡಿಮೆ ಆದರೆ ಮಳೆ ಕಡಿಮೆ, ವಾತಾವರಣದ ಏರುಪೇರುಗಳಾಗ್ತವೆ ಎಂಬುದಾಗಿ ನೋಡಿ. ಆದರೆ ಕಡೆ ಕಾಲದಲ್ಲಿ ಈಗ ಇಸ್ರಾಯೇಲ್ ದೇಶಕ್ಕೆ ಹೋದರೆ, ಒಂದು ವೇಳೆ ಯಾರಾದರೂ 100 ವರ್ಷ ಬದುಕಿದವರು ಇದ್ದರೆ, 100-150 ವರ್ಷ ಪ್ರಾಯದವರು ಇದ್ದರೆ, ಹೋಗಿ ನೇರವಾಗಿ ಆಗಿನ ಕಾಲ ಕಂಡು ಈಗಿನ ಕಾಲ ಕಂಡ್ರೆ ಆ ದೇಶವೇ ಆಗಿನ ಒಂದು 100 ವರ್ಷಗಳ ಹಿಂದಿನ ಇಸ್ರಾಯೇಲ್ ದೇಶವೇ ಅಲ್ಲ ಈಗಿನ ಇಸ್ರಾಯೇಲ್ ದೇಶ ಎಂಬುದಾಗಿ ಹೇಳಲಿಕ್ಕೆ ಸಾಧ್ಯವಾಗ್ತದೆ. ಈಗ ಅಷ್ಟು ಒಳ್ಳೆಯ ಒಂದು ಕಾಡುಗಳು ತುಂಬಿದಂಥ, ತೋಟಗಳು ಇರುವಂಥ, ಕೃಷಿ ಭೂಮಿಗಳಿರುವಂಥ ಒಂದು ಹಸಿರಾದ ಸ್ಥಳವಾಗಿ ಅದನ್ನು ಮಾರ್ಪಡಿಸಿದ್ದಾರೆ ಎಂಬುದಾಗಿ ನೋಡಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ದೇವರಿಗೆ ಸ್ತೋತ್ರ ಉಂಟಾಗಲಿ. ನೋಡಿ, ಲೂಕನ ಸುವಾರ್ತೆ 21ನೇ ಅಧ್ಯಾಯ ಅದರ 29-30ನೇ ವಾಕ್ಯಗಳನ್ನು ಕೂಡ ಓದಿಕೊಳ್ಳೋಣ.
ಆತನು ಅವರಿಗೆ ಒಂದು ಸಾಮ್ಯ ಕೊಟ್ಟು ಹೇಳಿದ್ದೇನೆಂದರೆ, ಅಂಜೂರ ಮುಂತಾದ ಮರಗಳನ್ನು ನೋಡಿರಿ, ಅವು ಚಿಗುರಿದ ಕೂಡಲೇ ನೀವು ಅದನ್ನು ಕಂಡು ಈಗ ಬೇಸಿಗೆಯು ಹತ್ತಿರವಾಯಿತೆಂದು ನೀವಾಗಿ ತಿಳ್ಕೊಳ್ಳುತ್ತೀರಲ್ಲ.
ನೋಡಿ, ಇದು ಇಸ್ರಾಯೇಲ್ ದೇಶದ ಒಂದು ಸಿಂಬಲ್. ಅಂಜೂರ ಮುಂತಾದ ವೃಕ್ಷಗಳು ಚಿಗುರುವುದನ್ನು ನೋಡುವಾಗ, ಅಲ್ಲಿ ಮುಂತಾದ ಅಂತ ಹೇಳುವಾಗ ಅಂಜೂರ ಒಂದೇ ಅಲ್ಲ, ಬೇರೆ ಮರಗಳು ಕೂಡ ಚಿಗುರುತ್ತವೆ ಎಂಬುದಾಗಿ. ಅಂಜೂರ ಅದು ಇಸ್ರಾಯೇಲ್ ದೇಶವನ್ನು ಸೂಚಿಸುವ ಮರ. ನೋಡಿ, ಅದು ಆ್ಯಕ್ಚುಲಿ ಒಣಗಿ ಹೋದಂಥ ಪರಿಸ್ಥಿತಿಯಲ್ಲಿತ್ತು. ಯಾಕಂದರೆ ನಾವು ವಾಕ್ಯದಲ್ಲಿ ನೋಡ್ತೇವೆ, ದೇವರು ಅದನ್ನು ಶಪಿಸಿದರು, ಯೇಸು ಶಪಿಸಿದರು, ಒಣಗಿ ಹೋಗಿತ್ತು. ಆವಾಗ ಇಸ್ರಾಯೇಲ್ಯರ ಒಂದು ದೇಶ ಇಸ್ರಾಯೇಲ್ಯರು ಇಲ್ಲದೆ ಒಣಗಿ ಹೋಯಿತು, ಅಥವಾ ಅದು ಪರಾಧೀನವಾಯಿತು, ಅನ್ಯರ ಕೈಗೆ ಹೋಯಿತು. ನೋಡಿ, ಕೇವಲ ಅಲ್ಲಿ ಸ್ಪಿರಿಚುವಲ್ ಆಗಿ ಕೂಡ ಒಣಗಿ ಹೋಯಿತು. ಇನ್ನು ದೇಶದಲ್ಲಿ ಜನ ಕೂಡ ಇಲ್ಲದೆ ಜನ ಎಲ್ಲ ಲೋಕದಾದ್ಯಂತ ಚದರಿ ಹೋದರು. ಇನ್ನು ದೇಶದಲ್ಲಿ ಭೌತಿಕವಾಗಿ ಕೂಡ ಒಣಗಿ ಹೋದ ಪರಿಸ್ಥಿತಿನೇ ಆಯಿತು. ಭೌತಿಕವಾಗಿ ಕೂಡ ದೇಶವಾಗಿ ಅದರ ಮೇಲ್ಮೈ ನೋಡುವುದಾದರೆ ಒಣಗಿ ಹೋದ ಪರಿಸ್ಥಿತಿ. ಅಂದರೆ ಮಳೆನೂ ಇಲ್ಲ, ನೀರಾವರಿನೂ ಇಲ್ಲ, ನೀರೂ ಇಲ್ಲ, ಕಾಡು ಇಲ್ಲ, ಏನೂ ಇಲ್ಲ, ಬೆಳೆನೂ ಇಲ್ಲ, ಬೇಸಾಯನೂ ಇಲ್ಲ, ಯಾವುದೂ ಇಲ್ಲ, ಪೂರ್ತಿ ಒಣಗಿ ಹೋದಂಥ ಪರಿಸ್ಥಿತಿ. ಆದರೆ ಚಿಗುರುವುದು ಅಂತ ಹೇಳಿದಾಗ ಇಸ್ರಾಯೇಲ್ ದೇಶ ತಿರುಗಿ ಅಲ್ಲಿಗೆ ಬರ್ತದೆ ಎನ್ನುವಂಥ ಒಂದು ಮಾತು, ಅಲ್ಲಿ ಒಂದು ಆತ್ಮಿಕವಾದಂಥ ಚಿಗುರು ಹೊಡೀತದೆ ಎನ್ನುವಂಥ ಇನ್ನೊಂದು ಅರ್ಥ. ಮತ್ತೊಂದು, ದೇಶ ಇಡೀ ಏನಾಗ್ತದೆ, ಚಿಗುರಿ ತಿರುಗಿ ಹಸಿರಾದಂಥ ಒಂದು ಅನುಭವಕ್ಕೆ ಬರ್ತದೆ ಎನ್ನುವಂಥ ಪ್ರವಾದನೆ ಎಲ್ಲವೂ ಆ ವಾಕ್ಯದಲ್ಲಿ ಒಳಗೊಂಡಿದೆ ಎಂಬುದನ್ನು ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಇವಾಗ ನಾವು ಹೋಗಿ ನೋಡೋದಾದರೆ ಆ ದೇಶ ಎಷ್ಟು, ನೋಡಿ, ಈಗ ಕೃಷಿ ವಿದ್ಯೆ ಕಲೀಲಿಕ್ಕೆ ಮಾತ್ರ ಆ ದೇಶಕ್ಕೆ ಜನ ಹೋಗ್ತಾ ಇಲ್ಲ, ಕಾಡು ಬೆಳೆಸುವುದು ಹೇಗೆ ಅಂತ ಕಲೀಲಿಕ್ಕೆ ಕೂಡ ತುಂಬ ಜನ ಹೋಗ್ತಿದ್ದಾರೆ. ಅಂದರೆ ಭಾಳ ದೇಶಗಳ ಎಕ್ಸ್ಪರ್ಟ್ಸ್ಗಳು ಅಥವಾ ಇದನ್ನು ಕಲಿಯುವಂಥ ವಿದ್ಯಾರ್ಥಿಗಳು ಅರಣ್ಯೀಕರಣ ಅಂತ ಹೇಳ್ತಾರೆ. ನೋಡಿ, ಕೇವಲ ಕೃಷಿ, ಬೇಸಾಯ ಇವುಗಳ ಟೆಕ್ನಾಲಜಿ, ಬೆಳೆ ಹೆಚ್ಚು ಬೆಳೆಯುವಂಥ ಅದೆಲ್ಲ ಅಲ್ಲಿ ನಡೀತಾ ಉಂಟು. ಹೆಚ್ಚು ಬೆಳೆ ತೆಗೀತಾ ಇದ್ದಾರೆ, ಹೆಚ್ಚು ಉತ್ಪಾದನೆ ಆಗ್ತಾ ಉಂಟು, ಒಳ್ಳೆಯ ರೀತಿಯಲ್ಲಿ ಕಡಿಮೆ ನೀರಾವರಿ, ಕಡಿಮೆ ನೀರಿನಲ್ಲಿ ಒಳ್ಳೆ ಬೆಳೆ ಎಲ್ಲ ತೆಗಿತಾ ಇದ್ದಾರೆ. ಇದೆಲ್ಲ ನಡೀತಾ ಇರುವಾಗಲೇ ಅರಣ್ಯೀಕರಣ ಅನ್ನುವಂಥದ್ದು, ಕಾಡು ಬೆಳೆಸುವಂಥದ್ದು, ಅದು ಕೂಡ ಲೋಕಕ್ಕೆ ಆಶ್ಚರ್ಯವಾಗುವಂಥ ರೀತಿಯಲ್ಲಿ ಅಲ್ಲಿ ಅರಣ್ಯೀಕರಣ ನಡೀತಾ ಉಂಟು. ಅದನ್ನು ಕಲಿಯುವುದಕ್ಕೆ ಕೂಡ ಜನ ಇಸ್ರಾಯೇಲ್ ದೇಶಕ್ಕೆ ಹೋಗ್ತಿದ್ದಾರೆ. ನೋಡಿ, ಇದೆಲ್ಲ ನಾವು ನೋಡುವಾಗ ದೇವರ ವಾಕ್ಯದ ಪ್ರವಾದನೆಗಳು ನೋಡಿ ಎಷ್ಟು ಸ್ಪಷ್ಟವಾಗಿ, ಇದನ್ನು ಯಾರು ಆ್ಯಕ್ಚುಲಿ ವಿವರಿಸೋದೇ ಬೇಡ, ಒಂದ್ಸಲ ಓದಿದ್ರೇ ಗೊತ್ತಾಗ್ತದೆ. ಇದೆಲ್ಲ ವಿವರಿಸಿ ಅಲ್ಲಿ ಹೇಳಿದ್ದುಂಟು, ಅಂತ್ಯಕಾಲದಲ್ಲಿ ಇಸ್ರಾಯೇಲ್ ದೇಶದಲ್ಲಿ ಏನೇನಾಗ್ತದೆ, ಅದರ ಜೊತೆಯಲ್ಲಿ ಈ ರೀತಿ ಕಾಡುಗಳು ಬೆಳೀತವೆ. ಆವಾಗ ಸ್ವಲ್ಪ ಥಿಂಕ್ ಮಾಡಿದ್ರೇ ಗೊತ್ತಾಗ್ಬಿಡ್ತದೆ, ಓ ಇಸ್ರಾಯೇಲ್ ದೇಶ ಹೇಗಿತ್ತು, ಸ್ವಲ್ಪ ಕೆಲವು ವರ್ಷಗಳ ಹಿಂದೆ ಹೇಗಿತ್ತು, ಮರುಭೂಮಿಯಾಗಿತ್ತು, ಈಗ ಹೇಗಿದೆ, ಒಂದು ಒಳ್ಳೆಯ ಏದೇನ್ ತೋಟದ ಹಾಗೆ ಆ ಇಸ್ರಾಯೇಲ್ ದೇಶ ಮಾರ್ಪಟ್ಟಿದೆ ಎಂಬುದು. ಇದೆಲ್ಲ ನಮಗೆ ಸಾಮಾನ್ಯ ಬುದ್ಧಿಗೆ ಗೊತ್ತಾಗುವ ಹಾಗೆ ದೇವರು ಅಷ್ಟು ಸ್ಪಷ್ಟವಾಗಿ ಓಪನ್ ಆಗಿ ಬರೆದಿಟ್ಟಿದ್ದಾರೆ. ಇದನ್ನೆಲ್ಲ ನೋಡುವಾಗ, ಇದೆಲ್ಲ ನಮ್ಮ ಕಣ್ಣು ಮುಂದೆ ನೆರವೇರ್ತಿರುವಾಗ ಇದು ಅಂತ್ಯಕಾಲ, ಇದು ಕಡೆಯ ಕಾಲ, ಪ್ರವಾದನೆಯಲ್ಲಿ ಹೇಳಲ್ಪಟ್ಟಂಥ ಸಂಗತಿಗಳು ನೆರವೇರುತ್ತಿರುವಂಥ ಕಾಲ. ಇನ್ನೂ ಸಮಯ ಹೆಚ್ಚು ಇಲ್ಲ. ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿರುವಂಥ ಕಾಲದಲ್ಲಿ ನೋಡಿ, ಯೇಸು ಸ್ವಾಮಿನೇ ಹೇಳಿದ್ದಾರೆ, ಅಂಜೂರ ಮುಂತಾದ ವೃಕ್ಷಗಳು ಚಿಗುರುತ್ತವೆ, ಅದು ಚಿಗುರಿದೆ ಈಗ. ಇದನ್ನು ನೋಡುವಾಗ ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ, ನಾವು ಸಿದ್ಧರಾಗಬೇಕು ಎಂಬುದಾಗಿ ಇದರ ಮೂಲಕ ನಾವು ಎಚ್ಚರಿಕೆಯನ್ನು ಪಡೆದುಕೊಳ್ಳಿಕ್ಕೂ, ನಮ್ಮನ್ನು ಕ್ರಮಪಡಿಸಿಕೊಳ್ಳಿಕ್ಕೂ, ಆತನ ಬರೋಣಕ್ಕಾಗಿ ನಮ್ಮನ್ನು ಸಿದ್ಧಪಡಿಸಿಕೊಳ್ಳಿಕ್ಕೂ ನಮಗೆ ಸಾಧ್ಯವಾಗ್ತದೆ.
Praise Lord. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಕಾಡು ಪ್ರದೇಶಗಳು ಮರುಭೂಮಿಯಲ್ಲಿ ಬೆಳೆಯುವಂಥದ್ದು ಇಸ್ರಾಯೇಲಲ್ಲಿ ನಾವು ಈಗ ಕಾಣ್ತಾ ಇದ್ದೇವೆ. ದೇವರು ಯಾವ ರೀತಿಯಲ್ಲಿ ಅದನ್ನು ಮಾಡಿದನೆಂಬುದಾಗಿ ನಾವು ನೋಡುವಾಗ ಅದರ ಅರ್ಥ ಕರ್ತನ ಬರೋಣ ನಮ್ಮ ಹತ್ತಿರದಲ್ಲಿದೆ, ನಾವು ಅದಕ್ಕೆ ಬಹಳ ಸಿದ್ಧವಾಗುವಂಥ ಒಂದು ಅವಶ್ಯಕತೆ ಇದೆ. ಒಂದು ವೇಳೆ ನಾವು ವಾಕ್ಯದಿಂದ ಅಥವಾ ದೇವರ ಸಮ್ಮುಖದಿಂದ ದೂರ ಹೋಗಿರುವುದಾದರೆ ಇವತ್ತೊಂದು ಎಚ್ಚರಿಕೆಯಾಗಿ ಈ ವಾಕ್ಯವನ್ನು ಎಲ್ಲಿಂದಲೂ ಆದರೂ ನೀವು ನೋಡುತ್ತಿರುವುದಾದರೆ, ಕೇಳುತ್ತಿರುವುದಾದರೆ ಕರ್ತನ ಬಳಿಗೆ ತಿರುಗಿ ಬಂದರೆ ಯೇಸು ಕ್ರಿಸ್ತನ ಬರೋಣ ನಮ್ಮ ಮುಂದೆ ಇದೆ. ಆತನ ಬರೋಣದಲ್ಲಿ ನಾವು ಎತ್ತಲ್ಪಡುವಿಕೆ ಗುಂಪಿನಲ್ಲಿ ಇರಬೇಕಾದ್ರೆ ನಾವು ಕರ್ತನ ಸಮ್ಮುಖದಲ್ಲಿ ನಡೆಯುವುದು ಅತಿ ಮುಖ್ಯವಾಗಿದೆ. ಇದೆಲ್ಲ ವಾಕ್ಯದ ಉದ್ದೇಶ, ವಾಕ್ಯ ಕೊಟ್ಟದ್ದು ಕ್ರಿಸ್ತನ ಬರೋಣ ಹತ್ತಿರವಿದೆ ಎಂಬುದಾಗಿ ತಿಳ್ಕೊಳ್ಳುವುದಕ್ಕಾಗಿ. ಪ್ರೀತಿಯ ವೀಕ್ಷಕರೇ, ಅದನ್ನೇ ನಾನು ಉತ್ತೇಜನವಾಗಿ ನಿಮಗೆ ಹೇಳ್ತೇನೆ. ಕರ್ತನ ಬರೋಣದಲ್ಲಿ ನಾವು ಸಹ ಯೇಸು ಕ್ರಿಸ್ತನ ಬರೋಣದಲ್ಲಿ ಎತ್ತಲ್ಪಡುವಿಕೆ ಗುಂಪಿನಲ್ಲಿ ಕಾಣೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮ ಮಧ್ಯದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ಅರಣ್ಯದಲ್ಲಿ ಅಥವಾ ಇಸ್ರೇಲಲ್ಲಿ ಕಾಡು ಬೆಳೆಯುವುದೆಂಬುದಾಗಿ ಆ ಒಂದು ಸಬ್ಜೆಕ್ಟ್ ಅಡಿಯಲ್ಲಿ ನಮಗೆ ವಿಸ್ತಾರವಾಗಿ ತಿಳಿಸಿಕೊಟ್ಟ ದೇವಸೇವಕರಿಗೆ aasare TV ಪರವಾದ ವಂದನೆಗಳು. Praise Lord. ಪ್ರೀತಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ aasare ಟಿವಿಯಲ್ಲಿ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.